Hello, welcome back to our channel. So ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇಷ್ಟು ದಿನ ಯೂಟ್ಯೂಬಲ್ಲಿ ವೀಡಿಯೋಸ್ ಏನೂ ಅಪ್ಲೋಡ್ ಮಾಡ್ತಿರಲಿಲ್ಲ. ಸೊ ಸ್ವಲ್ಪ ಬ್ಯುಸಿ ಇದ್ದೆ. ಸೊ ಹಾಗಾಗಿ ನೆಕ್ಸ್ಟ್ ಇವಾಗಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳ ನಂತರ ಮಳೆ ಬರ್ತಾಯಿದೆ. ಸೊ ಎಲ್ಲರೂ ಎಲ್ಲರ ಊರಲ್ಲೂ ಮಳೆ ಬರ್ತಾಯಿದೆ ಅಂತ ವೀಡಿಯೋಸ್ ಮಾಡ್ತಿದ್ರು. ಹಾಗೆ ನನಗೂ ಕೂಡ ಇಷ್ಟ ಆಯಿತು. ಹಾಗಾಗಿ ನಾನು ಒಂದು ವೀಡಿಯೋನ ಮಾಡಿದೆ. ಸೊ ನಾನು ನನ್ನ ತಮ್ಮ ಊರಲ್ಲಿದ್ದು ಅಜ್ಜಿ ಮನೇಲಿ. ಹಾಗಾಗಿ ಸ್ವಲ್ಪ ಮಳೆ ಬೇರೆ ಬರ್ತಾಯಿತ್ತು, ಚೆನ್ನಾಗಿ ಮಳೆ ಬರ್ತಾಯಿತ್ತಲ್ಲ ಅಂತ ಅಂದ್ಬಿಟ್ಟು ಏನಾದರೂ ಸ್ಪೆಷಲ್ ಮಾಡ್ಕೊಂಡು ತಿನ್ನೋಣ. ಸೊ ಹಾಗೆ ಮಳೆಯಲ್ಲಿ ನೆಂದೇ ಇರಲಿಲ್ಲ, ಹಾಗಾಗಿ ಒಂದು ರೌಂಡ್ ನೆನ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇಬ್ಬರು ಬೈಕಲ್ಲಿ ಚಿಕನ್ ತರೋಣ ಅಂತ ಹೋದೋ. ನಾವು ಹೋಗೋ ಟೈಮಲ್ಲಿ ಮಳೆನೇ ನಿಂತೋಗ್ಬಿಟ್ಟಿತ್ತು. ಸೊ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ನೆಲ್ಲ ತೊಗೊಂಡು ಮನೆಗೆ ಬಂದು, ಸೊ ಬರೋ ಟೈಮಲ್ಲಿ ಸ್ವಲ್ಪ ಮಳೆ ಸ್ಟಾರ್ಟ್ ಆಗ್ತಿತ್ತು. ಚಿಕನ್ ರೇಟೆಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು. ಬೈಲರ್ 190 ಆಗಿಬಿಟ್ಟಿತ್ತು, ಫಾರಮ್ 150 ಆ ಥರ ಇತ್ತು. ಸೊ ನಮ್ಗೆ ಎಷ್ಟು ಬೇಕು ಚಿಕನ್ನ ಪರ್ಚೇಸ್ ಮಾಡಿ ನಾವು ಮನೆಗೆ ಹೋಗ್ತಾಯಿದ್ದೋ. ಸೊ ನಾನು ಏನೇ ಒಂದು ಮಾಡ್ತೀನಿ ಅಂದರೂ ನನಗೆ ಸಪೋರ್ಟಿವ್ ಆಗಿರೋದು ನನ್ನ ಬ್ರದರು. ಸೊ ಇವಾಗಲೂ ಅಷ್ಟೇ ವೀಡಿಯೋ ಮಾಡಬೇಕಾದ್ರೆ ಅವರೆಲ್ಲ ಅಡುಗೆನ ಪ್ರಿಪೇರ್ ಮಾಡ್ತಿದ್ರು, ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಆಫ್ಟರ್ ಲಾಂಗ್ ಟೈಮ್ ಇದೇ ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು. ಮಳೆ ಬರೋ ಟೈಮಲ್ಲಿ ಏನಾದರೂ ನಾನ್ ವೆಜ್ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನ್ ವೆಜ್ಜಿಗೆ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ದು. ಹಾಗೆ ನಮ್ಮ ಅಜ್ಜಿ ಮನೇಲಿ ಸ್ವಲ್ಪ ಮೇಕೆ ಮರಿಗಳಿದ್ದು ಪುಟ್ಟ ಪುಟ್ಟವು, ಹಾಗಾಗಿ ಮನೆ ಒಳಗೆ ಓಡಾಡ್ತಾಯಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿದೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಆಟ ಆಡ್ತಿತ್ತು. ನಮ್ಮ ಮಗಳಿಗಂತೂ ತುಂಬಾ ಇಷ್ಟ ಆಯಿತು. ಮೇಕೆ ಮರಿ, ನಾಯಿ ಮರಿ, ಬೆಕ್ಕು ಮರಿ ಅಂದರೆ ಅವಳಿಗೆ ಆಲ್ಮೋಸ್ಟ್ ತುಂಬಾ ಇಷ್ಟ. ಯಾವಾಗಲೂ ಕೇಳ್ತಾ ಇರ್ತಾಳೆ ಅದನ್ನೇ ತೊಗೊಂಬಂದು ಕೊಡು ಅಂತ. ನೀವು ನೋಡ್ತಾ ಇರ್ಬೋದು ಎಷ್ಟು ಇಲ್ಲಿ ತೀಟ್ಲೆ ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾವಿಲ್ಲಿ ಕಬಾಬು, ಬಿರಿಯಾನಿ ಮತ್ತು ಮಗುಗೆ ಆಗೋಷ್ಟು ಸ್ವಲ್ಪ ಕಬಾಬ್ನ ಮಾಡ್ಕೊಂಡಿದ್ದು. ಯಾಕಂದರೆ ನಾವು ಕಡಿಮೆ ಜನನೇ ಇದ್ದು. ಹಾಗಾಗಿ ಇಲ್ಲಿ ಮೊದಲಿಗೆ ಕಬಾಬ್ ಮಾಡಲಿಕ್ಕೆ ನಾನು ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಮೊಟ್ಟೆ, ಮತ್ತು ಸ್ವಲ್ಪ ಕರಿಮೆತ್ತಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಮಗುಗೆ ಜಾನುಗಾಗಷ್ಟು ಮಾತ್ರನೇ ಇಲ್ಲಿ ಕಬಾಬ್ ಪೌಡ್ರು ಚಿಕನ್ನ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಬಿಟ್ಟು ಇವಾಗ ಕಬಾಬ್ ಪೌಡ್ರು ತೊಗೊಂಡಿದ್ದೀವಲ್ಲ, ಸೊ ಅದನ್ನು ಓಪನ್ ಮಾಡಿ ಒಂದು ಕಲಿಸ್ಕೊಳ್ಳಿಕ್ಕೆ ಈಸಿ ಆಗುವಂಥ ಪಾತ್ರೆಗೆ ಹಾಕ್ಕೊಳ್ಳಿ. ನಾವು ಮಗುಗೆ ಅಂತ ಮಾಡ್ತಿರೋದ್ರಿಂದ ಸ್ವಲ್ಪನೇ ಎಲ್ಲ ಹಾಕ್ಕೊಂಡಿದ್ದು. ಹಾಗೆ ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಳ್ಳಿ. ಅದಾದ ನಂತರ ಒಂದು ಮೊಟ್ಟೆ ಸ್ವಲ್ಪ ಚಿಕನಿಗೆ ಜಾಸ್ತಿ ಆಯಿತು, ಹಾಗಾಗಿ ನಾವು ಸ್ವಲ್ಪ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಿಕೊಂಡು ಅದು ಲಾಸ್ಟಲ್ಲಿ ಮಾಡಿಕೊಂಡು, ಹಾಗಾಗಿ ವೀಡಿಯೋ ಕ್ಲಿಪ್ಪಿಗೆ ಆಗಲಿಲ್ಲ, ವೀಡಿಯೋ ತೊಗೊಂಡ್ಲಿಲ್ಲ. ಇವಾಗ ಮೂರೂ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಖಾರ ಹಾಕ್ಕೊತಾರೆ. ಸೊ ಮಗುಗೆ ಮಾಡ್ತಿರೋದ್ರಿಂದ ಅದರಲ್ಲೇ ಸ್ವಲ್ಪ ಖಾರ ಇರುತ್ತೆ ಅಂತಂದ್ಬಿಟ್ಟು ನಾವು ಖಾರ ಹಾಕಲಿಲ್ಲ, ಉಪ್ಪನ್ನು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಒಂದು ಮೊಟ್ಟೆ ಜಾಸ್ತಿ ಆಗುತ್ತೆ ಚಿಕನ್ ನಾವು ತೊಗೊಂಡಿರೋ ಕ್ವಾಂಟಿಟಿಲಾದರೆ, ಅದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಲಾಸ್ಟಲ್ಲಿ ಕಾರ್ನ್ಫ್ಲೋರ್ನ ಹಾಕ್ಕೊಂಡು ಇವಾಗ ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಕಲಸಿ ಇಟ್ಬಿಟ್ಟು ಒಂದು 10 to 15 minutes ಬಿಟ್ಟರೆ ಚೆನ್ನಾಗಿ ಅದು ಹೀರ್ಕೊಂಡಿರುತ್ತೆ.
ಇದೇ ಫಸ್ಟ್ ಟೈಮ್ ನಾನು ಮತ್ತು ನನ್ನ ತಮ್ಮ ಅಡುಗೆ ಮಾಡ್ತಾಯಿರೋದು. ಸೊ ನನ್ನ ತಮ್ಮ ಯಾವಾಗಲೂ ಮಾಡ್ತಾನೆ, ನಾನು ಮಾಡ್ತೀನಿ, ಬಟ್ ಇಬ್ಬರು ಸೇರಿ ಇವತ್ತೇ ಮಾಡ್ತಾಯಿರೋದು. ಸೊ ತುಂಬ ದಿನ ಲಾಂಗ್ ಗ್ಯಾಪ್ ಆಗಿತ್ತು. ಸೊ ಈ ಥರ ಯಾರನ್ನ ಹೆಲ್ಪ್ ಮಾಡೋರಿದ್ದರೆ ತುಂಬಾ ಚೆನ್ನಾಗಿ ವೀಡಿಯೋ ಮಾಡ್ಬೋದು. ನಾನು ಅಜ್ಜಿ ಮನೇಲಿದ್ದೆ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ತಿದ್ದೀನಿ. ಸೊ ನಮ್ಮ ಮನೇಲಿ ಅಂದರೆ ನಾನು ಡ್ಯೂಟಿಗೆ ಹೋಗಿ ಬಂದೇ ತುಂಬ ಸಾಕಾಗಿರ್ತೀನಿ, ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಾದ ನಂತರ ನಾವಿಲ್ಲಿ ಫ್ರೈಗೆ ಮತ್ತು ಬಿರಿಯಾನಿಗೆ ಒಂದೇ ಸಲ ಖಾರನ ರುಬ್ಕೊತಾ ಇದ್ದೀವಿ. ಯಾಕಂತಂದರೆ ಆಲ್ಮೋಸ್ಟ್ ನಾವು ಮಾಡ್ಬೇಕಾದ್ರೆ ನೈಟ್ ಆಗಿಬಿಟ್ಟಿತ್ತು. ಬೇಗ ಬೇಗ ಊಟ ಮಾಡಬೇಕು, ಮತ್ತು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ಬೇಗನೆ ಎಲ್ಲ ಮಾಡಿಕೊಂಡು ಒಂದೇ ಸಲನೇ ಖಾರ ರುಬ್ಕೊಂಡು. ಇಲ್ಲಿ ನಾನು ಕೊಬ್ಬರಿನ ತೊಗೊಂಡಿದ್ದೀನಿ, ಕಾಯಿ, ಟೊಮೊಟೊ, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಮಾಮೂಲಿ ಎಲ್ಲ ಇಷ್ಟನ್ನೇ ತೊಗೊಂಡು ಬೇಗ ಬೇಗ ಆಗಲಿ ಅಂದ್ಬಿಟ್ಟು ಎರಡಕ್ಕೂ ಒಂದೇ ಸಲ ಪೇಸ್ಟ್ ಮಾಡಿಕೊಂಡೆ. ಆ್ಯಕ್ಚುಲಿ ಯೂಟ್ಯೂಬಿಂದ ಸ್ವಲ್ಪ ದಿನ ಬೇಡ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಯಾಕಂತಂದರೆ ವ್ಯೂಸು ಸಬ್ಸ್ಕ್ರೈಬರ್ಸ್ ಏನಷ್ಟು ಬರ್ತಾ ಇರಲಿಲ್ಲ ಅಂತಂದ್ಬಿಟ್ಟು. ಅದಾದ ನಂತರ ಕೆಲವಷ್ಟು ಜನ ತುಂಬ ಸಲ ಕೇಳ್ತಾಯಿದ್ರಿ, ಮಾಡು, ಬಿಡಬೇಡ, ಆಗುತ್ತೆ, ಬಟ್ ಪ್ರಯತ್ನ ಬೀಳು ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಅದೇ ಟೈಮಲ್ಲೇ ನಾವು ಊರಿಗೋಗಿ ಜಾನು ಕೂದಲು ಕೊಟ್ಟು ಅಲ್ಲಿ ಇಲ್ಲಿ ಚೆನ್ನಾಗಿ ಪ್ಲೇಸ್ನೆಲ್ಲ ಸುತ್ತಾಡ್ತಾ, ಬಟ್ ಆವಾಗ ವೀಡಿಯೋ ಮಾಡಬೇಕು ಅಂತ ಅನಿಸ್ಲಿಲ್ಲ. ಸೊ ಇವಾಗ ಸುತ್ತಾಡೋದು ಕಡಿಮೆ ಆಯಿತು, ಇವಾಗ ಮತ್ತೆ ವೀಡಿಯೋ ಮಾಡಬೇಕು ಅಂತ ಅನಿಸ್ತಾ ಇದೆ. ಅದಾದ ನಂತರ ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡೆ ಬಿರಿಯಾನಿಗೆ. ಸೊ ಸ್ವಲ್ಪ ಮಾಮೂಲಿ ಮಸಾಲೆ, ಸೋಂಪು, ಅದಾದ ನಂತರ ಸ್ವಲ್ಪ ಚಕ್ಕೆ ಲವಂಗ, ಅದಾದ ನಂತರ ಸ್ವಲ್ಪ ಪಲಾವ್ ಐಟಮ್ಸ್ ಏನಿರುತ್ತೆ ಸೆಟ್ಟು ಅದು ಫುಲ್ ಹಾಕಿ, ಅದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಅದು ಹಸಿ ವಾಸನೆ ಹೋಗಬೇಕು. ಸೊ ಆ ರೀತಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಆನಿಯನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಬ್ರೌನ್ ಕಲರ್ ಬರೋ ತನಕನೂ ಸಹ ಫ್ರೈ ಮಾಡ್ಕೊಬೇಕು. ಯೂಟ್ಯೂಬಲ್ಲಿ ತುಂಬ ದಿನಗಳ ನಂತರ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ವೀಡಿಯೋಸಲ್ಲಿ ಇದೇ ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತಿರೋದು ಆಫ್ಟರ್ ಲಾಂಗ್ ಟೈಮ್ ಗ್ಯಾಪ್ ಕೊಟ್ಟ ನಂತರ. ಸೊ ಹಾಗಾಗಿ ಎಲ್ಲರೂ ನೋಡಿ, ವೀಡಿಯೋನ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ಸ್ ಮಾಡಿ. ಸೊ ಅಷ್ಟರೊಳಗೆ ಆನಿಯನ್ ಫ್ರೈ ಆಯಿತು. ಅದಾದ ನಂತರ ನಾನಿಲ್ಲಿ ಟೊಮೊಟೊನ ಹಚ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಟೊಮೊಟೊನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗೋ ತನಕ, ಸ್ವಲ್ಪ ಫ್ರೈ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾರ್ಮಲಾಗಿ ಅಡುಗೆ ಮಾಡಬೇಕು ಅಂದರೆ ಬೇಗನೆ ಆಗಿಬಿಡುತ್ತೆ. ಬಟ್ ಆದರೆ ಇದು ವೀಡಿಯೋ ಮಾಡಬೇಕಾದ್ರೆ ವೀಡಿಯೋ ಕ್ಲಿಪ್ ತೆಗಿಬೇಕು, ಮತ್ತೆ ಸ್ಟಾಪ್ ಮಾಡಬೇಕು, ಮತ್ತೆ ಆನ್ ಮಾಡಬೇಕು, ಮತ್ತೆ ಸ್ಟಾಪ್ ಮಾಡಬೇಕು. ಸೊ ಈ ಥರ ಮಾಡಬೇಕಾದ್ರೆ ನಮಗೆ ಒಬ್ಬರು ಸಪೋರ್ಟಿವ್ ಆಗಿ ಒಬ್ಬರು ಮಾಡ್ತಾ ಇರಬೇಕು, ಇನ್ನೊಬ್ಬರು ವೀಡಿಯೋ ಮಾಡ್ತಾ ಇರಬೇಕು. ಸೊ ಈ ರೀತಿ ಇದ್ದರೆ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ಬೋದು. ನಾನು ಡ್ಯೂಟಿಗೆ ಹೋಗಿ ಬರೋದ್ರಿಂದ ಲೇಟ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ನಾನು ಮನೆಗೆ ಹೋಗೋತ್ತಿಗೆ 8 ಗಂಟೆ 8:30 ಆಗುತ್ತೆ. ಸೊ ಹೋಗೋದ್ರೊಳಗೆ ಅಡುಗೆ ಆಗಿರುತ್ತೆ, ತಿಂದು ಮನಿಕೊಳ್ಳೋದಷ್ಟೇ ಇರುತ್ತೆ, ಇನ್ನು ಮತ್ತೆ ಮಾಡೋಕ್ಕಂತೂ ಆಗಲ್ಲ. ಅದಾದ ನಂತರ ಎಲ್ಲ ಫ್ರೈ ಆಯಿತು, ಚಿಕನ್ ಹಾಕ್ತಾಯಿದ್ದೀನಿ. ಸೊ ಎಲ್ಲನೂ ಮಾಡೋದ್ರಿಂದ ನಾವು ಸ್ವಲ್ಪನೇ ಚಿಕನ್ನ ತೊಗೊಂಡಿದ್ದು. ಯಾಕಂತಂದರೆ ನಮ್ಮನೇಲೆಲ್ಲ ಚಿಕನ್ ಕಡಿಮೆನೇ ತಿನ್ನೋದು, ಯಾರು ಹೀಟ್ ಅಂತ ಅಂದ್ಬಿಟ್ಟು ಯಾರು ಜಾಸ್ತಿ ತಿನ್ನಲ್ಲ. ಸೊ ಹಾಗಾಗಿ ಸ್ವಲ್ಪ ಚಿಕನಲ್ಲೇ ಬಿರಿಯಾನಿ ಮಾಡ್ಕೊತಾ ಇದ್ದೀವಿ.
ಚಿಕನ್ನ ಹಾಕಿದ ನಂತರ ಚೆನ್ನಾಗಿ ಚಿಕನ್ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕನೂ ಬರೀ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ಸ್ವಲ್ಪ ಉಪ್ಪು ಮತ್ತು ಅರ್ಶಿನದ ಪುಡಿ ಹಾಕ್ಕೊಳ್ಳಿ. ಆ್ಯಕ್ಚುಲಿ ನಾನು ತುಂಬ ಸಲ ಅಂದ್ಕೊತಿರ್ತೀನಿ ವೀಡಿಯೋ ಮಾಡ್ಬೇಕಾದ್ರೆ ಮಾತಾಡ್ಕೊಂಡು ರೆಕಾರ್ಡ್ ಮಾಡಬೇಕು ಅಂತ. ಅದು ಏನು ಮುಜುಗರ ಅನಿಸುತ್ತೋ ಇಲ್ಲ ಎಲ್ಲರೂ ನೋಡಿ ನನ್ನನ್ನು ಇದು ಮಾಡ್ತಿರ್ತಾರೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡ್ತಿರ್ತೀನಿ, ಆಗೋದೇ ಇಲ್ಲ. ಸೊ ಒಬ್ಬಳೇ ಇದ್ದಾಗ ಮಾಡ್ತೀನಿ, ಬಟ್ ಆದರೆ ಎಲ್ಲರೂ ಇದ್ದಾಗ ಸ್ವಲ್ಪ ಮುಜುಗರ. ಆದ್ದರಿಂದ ನಾನು ವೀಡಿಯೋ ಮಾಡ್ಬೇಕಾದ್ರೆ ವಾಯ್ಸು ಮಾಡೋಕ್ಕಾಗಲ್ಲ. ಹಾಗಾಗಿ ವೀಡಿಯೋನ ಫಸ್ಟು ತೊಗೊಂಡು ನೆಕ್ಸ್ಟು ರೆಕಾರ್ಡ್ ಮಾಡ್ಕೊತೀನಿ. ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಯಿತು, ಉಪ್ಪು ಹಾಕ್ದು. ಅದಾದ ನಂತರ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಿ ಅದು ಮಸಾಲೆನ ನಿಮಗೆ ಬಿರಿಯಾನಿಗೆ ಎಷ್ಟು ಕ್ವಾಂಟಿಟಿಲಿ ಬೇಕು ಅಂತ ನೋಡಿ ಹಾಕ್ಕೊಳ್ಳಿ. ನನ್ನ ತಮ್ಮ ಆಲ್ಮೋಸ್ಟ್ ಅವನು ಒಂದು ಮೇಕೆಯನ್ನು ಕಟ್ ಮಾಡಿ ಅವನೇ ಅಡುಗೆ ಎಲ್ಲ ಮಾಡೋ ರೇಂಜಲ್ಲಿ ಅವ್ನು ಚೆನ್ನಾಗಿ ಅಡುಗೆ ಮಾಡ್ತಾನೆ. ಸೊ ಹಾಗಾಗಿ ಅವನೇ ಎಷ್ಟು ಬೇಕು ಅಂತ ನೋಡ್ಕೊಂಡು ಎಲ್ಲ ಮಾಡ್ಕೊತಿದ್ದ. ನಾನು ಜಸ್ಟ್ ವೀಡಿಯೋ ಮಾಡ್ತಾಯಿದ್ದೆ. ಚಿಕನ್ ಎಲ್ಲ ಫ್ರೈ ಆಯಿತು. ನೀವು ಯಾವ ಕ್ವಾಂಟಿಟೀಲಿ ರೈಸ್ ಹಾಕ್ತೀರಾ ಅದೇ ಕ್ವಾಂಟಿಟೀಲಿ ನೋಡಿಕೊಂಡು ಅದೇ ಗ್ಲಾಸ್ ಮೆಷರ್ಮೆಂಟಲ್ಲಿ ನೀವು ನೀರನ್ನ ಹಾಕ್ಕೊಂಡ್ರೆ ರೈಸು ತುಂಬಾ ಉದುದ್ರವಾಗಿ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಾಂದರೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ಸೊ ನೀರೆಲ್ಲ ನಾವು ಕುಕ್ಕರಲ್ಲಿ ಮಾಡ್ತಿರೋದ್ರಿಂದ ನೀರು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದು ಬಿಸಿ ಆದ ನಂತರ ಅಕ್ಕಿನ ಹಾಕ್ತು. ಬೇಕಂದರೆ ಬೇಗ ಆಗಲಿ ಅಂದ್ಬಿಟ್ಟು ಕುಕ್ಕರಲ್ಲಿ ಮಾಡಿದ್ದು. ಬಟ್ ಕುಕ್ಕರಲ್ಲಿ ಮಾಡಿದ್ರು ತುಂಬ ಚೆನ್ನಾಗಾಗಿತ್ತು ಉದುದ್ರವಾಗಿ. ಸ್ವಲ್ಪ ಚೆನ್ನಾಗಿ ತಿರ್ಸ್ಬಿಟ್ಟು ಟೇಸ್ಟ್ ನೋಡಿ ಕುಕ್ಕರ್ನ ಕ್ಯಾಪ್ ಹಾಕಿ ಅಟ್ಲಿ ಒಂದು 2 ಮಿನಿಟ್ಸ್ 2 ಪ್ರೆಷರ್ ಬರೋ ತನಕ ಬಿಡಿ. ನಾವು ಸ್ವಲ್ಪನೂ ಸಹ ಟೇಸ್ಟ್ ಮಾಡಲಿಲ್ಲ, ಯಾಕಂತಂದರೆ ವೀಡಿಯೋ ಮಾಡೋ ಬ್ಯುಸಿಲಿದ್ವಲ್ಲ, ಹಾಗಾಗಿ ಲಾಸ್ಟಲ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಪುದೀನ ಈ ಥರದ್ದೆಲ್ಲ ಸಣ್ಣಗೆ ಹಚ್ಬಿಟ್ಟು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ವಿಸಿಲ್ನ ಕ್ಲೋಸ್ ಮಾಡಿ ಒಂದು 2 ಪ್ರೆಷರ್ ಬಂದಮೇಲೆ ಓಪನ್ ಮಾಡಿ ತುಂಬಾ ಚೆನ್ನಾಗಿ ಆಗಿರುತ್ತೆ. ಅದಾದ ನಂತರ ನಾವಿಲ್ಲಿ ಫ್ರೈ ಮಾಡೋಣ ಅಂದ್ಬಿಟ್ಟು ಒಂದು ಪ್ಯಾನಿಗೆ ಆಯಿಲ್ ಹಾಕಿದ್ದೀನಿ. ಸೊ ಆಯಿಲ್ ಸ್ವಲ್ಪ ಕಾಯ್ತಿದ್ದಂಗೆ ಹಚ್ಚಿಟ್ಕೊಂಡಿರೋಂತಹ ಈರುಳ್ಳಿ ಮತ್ತು ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈರುಳ್ಳಿನ ಫಸ್ಟ್ ಹಾಕಿ ಚೆನ್ನಾಗಿ ಬ್ರೌನ್ ಆದ ನಂತರ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಟೊಮೊಟೊದು ರಸ ಇತ್ತು, ಸೊ ಹಾಗಾಗಿ ಎಣ್ಣೆ ಎಲ್ಲ ಮೇಲೆ ಎಗರುತ್ತಾ ಇದೆ. ಅದಾದ ನಂತರ ಚೆನ್ನಾಗಿ ಫ್ರೈ ಆದ ನಂತರ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆಲ್ರೆಡಿ ನಾವು ಇದನ್ನು ಮಾಡಬೇಕಾದ್ರೆ 9 o'clock ಆಗಿಬಿಟ್ಟಿತ್ತು. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲ ಬೇಗನೆ ಅಜ್ಜಿ ತಾತ ಎಲ್ಲ ಬೇಗ ಟೈಮ್ ಕರೆಕ್ಟಾಗಿ ಊಟ ಮಾಡೋದ್ರಿಂದ ನಾವು 8 ಗಂಟೆಗೆ ಮಾಡಬೇಕಿತ್ತು. ಅದಾದ ನಂತರ ಚೆನ್ನಾಗಿ ಫ್ರೈ ಆದ ನಂತರ ಚಿಕನ್ನ ತೊಳೆದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿ ಅದರಲ್ಲಿ ಹಾಕಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿದ್ರೆ ಹಸಿ ವಾಸನೆ ಹೋಗೋ ತನಕನೂ ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಶೇರ್, ಲೈಕ್, ಕಮೆಂಟ್ಸ್ ಮರಿಬೇಡಿ. ಹಾಗೆ ನನ್ನ ಪೇಜ್ನ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಿದ ನಂತರ ಸ್ವಲ್ಪ ಅರ್ಶಿನದ ಪುಡಿ ಮತ್ತು ಉಪ್ಪನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಮತ್ತು ಸೊ ಅದಾದಮೇಲೆ ನಾವು ಒಂದೇ ಸಲ ಖಾರನ ರುಬ್ಕೊಂಡಿದ್ದು. ಸೊ ಹಾಗಾಗಿ ಇದಕ್ಕರ್ಧ ಅದಕ್ಕರ್ಧ ಖಾರನ ಎತ್ತಿಟ್ಕೊಂಡಿದ್ದು. ಇದು ಚೆನ್ನಾಗಿ ಫ್ರೈ ಆದ ನಂತರ ಗೊತ್ತಾಗುತ್ತಲ್ಲ, ಆವಾಗ ಸ್ವಲ್ಪ ಮಸಾಲೆನ ಏನು ರುಬ್ಬಿಟ್ಕೊಂಡಿದ್ದೀರ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆದಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ಫ್ರೈ ಮುಗೀತು. ಸೊ ಯಾಕಂತಂದರೆ ಬೇಗ ಬೇಗ ಮಾಡಬೇಕು ಅಂತ ನೀಟಾಗೂ ವೀಡಿಯೋನೂ ಸಹ ತಗೊಳ್ಳೋಕ್ಕಾಗಲಿಲ್ಲ. ಇಷ್ಟು ದಿನ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾ ಇರಲಿಲ್ಲ, ಯಾಕಂತಂದರೆ ಸ್ವಲ್ಪ ದಿನ ನನಗೆ ಬೇಜಾರಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಆಟೋಮೆಟಿಕ್ಲಿ ವೀಡಿಯೋ ಮಾಡಬೇಕು ಅನಿಸುತ್ತೆ, ಮತ್ತು ಆಟೋಮೆಟಿಕ್ಲಿ ಯೂಟ್ಯೂಬ್ ಮಾಡೋದೇ ಬೇಡ ಅನಿಸ್ಬಿಟ್ಟಿರುತ್ತೆ. ಸೊ ಯಾವಾಗ ಜ್ಞಾನ ಹತ್ತುತ್ತೆ ಆವಾಗ ಆ ವೀಡಿಯೋ ಮಾಡಿ ಹಾಕ್ತೀನಿ. ಬಟ್ ಸ್ವಲ್ಪ ದಿನದ ಮುಂಚೆ ತುಂಬ ಪ್ಲೇಸಿಗೆಲ್ಲ ಓಡಾಡಿದ್ದು, ಬಟ್ ಆದರೆ ಯೂಟ್ಯೂಬ್ ವೀಡಿಯೋ ಮಾಡಬೇಕು ಅಂತ ಏನು ಅನಿಸ್ತಿರ್ಲಿಲ್ಲ, ಹಾಗಾಗಿ ವೀಡಿಯೋ ರೆಕಾರ್ಡ್ ಏನು ಮಾಡಲಿಲ್ಲ. ಬಟ್ ಇವಾಗ ವೀಡಿಯೋ ಮಾಡಬೇಕು ಅಂತ ಅನಿಸ್ತೈತೆ. ಸೊ ಇವಾಗ ಪ್ಲೇಸಸ್ಗೆಲ್ಲ ಹೋಗೋಕ್ಕಾಗಲ್ಲ, ಮೊನ್ನೆಲ್ಲ ಓಡಾಡಿದ್ದೀವಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಯಾವ್ದಾನ ಪ್ಲೇಸ್ ವಿಸಿಟ್ ಮಾಡಿದಾಗ ಅದರ ವೀಡಿಯೋಸ್ನ ನಾನು ಮಾಡಾಕ್ತೀನಿ. ಅದಾದಮೇಲೆ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಕಬಾಬಿಗೆ ಕಲಸಿಟ್ಟಿದ್ದನ್ನ ಹಾಕಿದ್ದು. ಸೊ ನಾನು ಒಂದು ಮೊಟ್ಟೆ ಜಾಸ್ತಿ ಆಯಿತು ಅಂದ್ಬಿಟ್ಟು ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಹಾಗಾಗಿ ಒಂದೊಂದೇ ನಾನು ಕಾಯ್ದಿರೋಂತಹ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಸೊ ನೀವು ಬಾಣಲಿ ನೋಡಿ ತುಂಬ ಓಲ್ಡ್ ಅಂದ್ಕೋಬೋದು. ಎಸ್, ಇದು ತುಂಬಾ ಓಲ್ಡು, ಬಟ್ ನಾವು ಇದಕ್ಕೆ ಕಬಾಬಿಗೆ ಅಂತಲೇ ಸಪ್ರೇಟಾಗಿ ಮಡಗಿರೋಂತಹ ಬಾಂಡಿ. ಎಲ್ಲ ಅಡುಗೆನೂ ಆಯಿತು. ಸೊ ಈ ಥರ ಎಲ್ಲರೂ ಒಂದೇ ಸಲ ಊಟ ಮಾಡೋದು ತುಂಬ ಅಪರೂಪ. ಸೊ ನಮ್ಮ ಮನೆ ಸೈಡಲ್ಲಿ, ಅಜ್ಜಿ ಮನೆ ಸೈಡಲ್ಲಿ ಎಲ್ಲರೂ ಒಂದೇ ಸಲ ಕೂತ್ಕೊಂಡು ಊಟ ಮಾಡ್ತೀವಿ. ಸೊ ಅದು ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಮಾತಾಡಿಕೊಂಡು ಚೆನ್ನಾಗಿ ತಿನ್ಬೋದು. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ನ ಮರಿಬೇಡಿ. ಬಾಯ್.